ನಿಮಗೆ ಗೊತ್ತಿಲ್ಲದಂತೆ ಲಿವರ್ನ ಡ್ಯಾಮೇಜ್ ಮಾಡ್ತಾ ಇದೆ ನಿಮ್ಮ ಜೊತೆಯಲ್ಲೇ ಇರುವ ಈ ಮೂರು ವಸ್ತುಗಳು. ನಿಮ್ಮ ದೇಹದ ಎಲ್ಲ ಅಂಗಗಳು ನಿರಂತರವಾಗಿ ಕೆಲಸ ಮಾಡ್ತಾನೆ ಇರುತ್ತೆ. ಆದರೆ ನೀವು ಅವುಗಳ ಆರೋಗ್ಯವನ್ನ ನೋಡಿಕೊಳ್ಳಲು ಸಮರ್ಥರಾಗಿದ್ದೀರಾ? ಒಂದು ವೇಳೆ ಹೌದು ಅಂತಾದ್ರೆ ಇದು ನಿಮ್ಮ ತಪ್ಪು ಕಲ್ಪನೆ. ಯಾಕಂದ್ರೆ ಕೆಲವೊಮ್ಮೆ ನಮ್ಮ ಜೊತೆಯಲ್ಲಿರುವ ವಸ್ತುಗಳೇ ಅಂಗಗಳ ಆರೋಗ್ಯವನ್ನ ಡ್ಯಾಮೇಜ್ ಮಾಡುತ್ತೆ. ಹಾಗಾದ್ರೆ ಆ ಮೂರು ವಸ್ತುಗಳು ಯಾವುದು? ನಮ್ಮೆಲ್ಲರಿಗೂ ತಿಳಿದಿರುವಂತೆ ಲಿವರ್ ನಮ್ಮನ್ನ ಆರೋಗ್ಯವಾಗಿಡಲು ಅನೇಕ ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುತ್ತೆ. ಆದರೆ ಅದರ ಕಾರ್ಯದಲ್ಲಿ ಅಡಚಣೆ ಉಂಟಾದ್ರೆ ಅದು ನಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಸಮಯಕ್ಕೆ ಸರಿಯಾಗಿ ಜಾಗರೂಕರಾಗಿರುವುದು, ಮೂರು ವಸ್ತುಗಳಿಂದ ದೂರ ಇರುವಂಥದ್ದು ಬಹಳನೇ ಮುಖ್ಯ. ಅದು ಯಾವುದು ಅಂತ ನೋಡೋಣ ಬನ್ನಿ. ಮನೆ ಕ್ಲೀನ್ ಮಾಡೋಕೆ ಬಳಸುವ ವಸ್ತುಗಳಲ್ಲಿ ಇದನ್ನ ಕೇಳಿದ್ರೆ ನೀವು ಆಶ್ಚರ್ಯ ಆಗಬಹುದು. ಆದರೆ ಮನೆಯನ್ನ ಸ್ವಚ್ಛ ಮಾಡಲೆಂದು ಬಳಸುವ ಉತ್ಪನ್ನಗಳು ಯಕೃತ್ ಅಂದ್ರೆ ಲಿವರ್ ಆರೋಗ್ಯದ ಮೇಲೆ ನಕಾರಾತ್ಮಕವಾದಂತಹ ಪರಿಣಾಮವನ್ನ ಬೀರುತ್ತೆ. ಯಾಕಂದ್ರೆ ಅವುಗಳಲ್ಲಿ ಕೆಲವು ರಾಸಾಯನಿಕಗಳಿದೆ. ಇದು ಉಸಿರಾಟ ಅಥವಾ ಚರ್ಮದ ಸಂಪರ್ಕದ ಮೂಲಕ ದೇಹವನ್ನ ಪ್ರವೇಶಿಸುವ ಮೂಲಕ ಲಿವರ್ಗೆ ಹಾನಿ ಮಾಡಲಿಕ್ಕಿದೆ. ಇನ್ನು ಕೀಟನಾಶಕಗಳ ಬಳಕೆ. ಇದಲ್ಲದೆ ಕೀಟನಾಶಕಗಳನ್ನ ಕೂಡ ಲಿವರ್ ಆರೋಗ್ಯಕ್ಕೆ ತುಂಬಾ ಅಪಾಯಕಾರಿ ಅಂತ ಪರಿಗಣಿಸಲಾಗುತ್ತೆ. ಕೀಟನಾಶಕಗಳು ದೇಹವನ್ನ ನೇರವಾಗಿ ಅಥವಾ ಪರೋಕ್ಷವಾಗಿ ತಲುಪಬಹುದು. ಲಿವರ್ ಕಾರ್ಯವು ರಕ್ತದಿಂದ ಟಾಕ್ಸಿನ್ನ ಶುದ್ಧೀಕರಿಸುವುದಾಗಿದ್ರೂ ಕೂಡ ಈ ವಸ್ತುಗಳೊಂದಿಗೆ ಸಂಪರ್ಕದಲ್ಲಿರುವಂಥದ್ದು ಲಿವರ್ಗೆ ಹಾನಿಕಾರಕವಾಗಿದೆ. ಇನ್ನು ಸೌಂದರ್ಯವರ್ಧಕಗಳು. ಕೆಲವು ಸೌಂದರ್ಯವರ್ಧಕಗಳು ನಿಮ್ಮ ಲಿವರ್ಗೆ ಹಾನಿ ಮಾಡುವ ವಿಷಕಾರಿ ವಸ್ತುಗಳಿಂದ ತುಂಬಿರುತ್ತೆ ಅಂತ ಡಾಕ್ಟರ್ ಸೇತಿ ಹೇಳಿದ್ದಾರೆ. ಸೌಂದರ್ಯವರ್ಧಕ ಉತ್ಪನ್ನಗಳಲ್ಲಿ ಕಂಡುಬರುವಂತಹ ಸಂಶ್ಲೇಷಿತ ರಾಸಾಯನಿಕಗಳಾದಂತಹ ಪಿಎಫ್ಇಎಸ್ ಲಿವರ್ ಹಾನಿ ಮಾಡುವ ಸಾಧ್ಯತೆ ಇದೆ ಅಂತ ಕಂಡುಹಿಡಿಯಲಾಗಿದೆ. ಇದಕ್ಕೆ ಒಡ್ಡಿಕೊಳ್ಳುವುದರಿಂದ ಆಲ್ಕೋಹಾಲಿಕ್ ಅಲ್ಲದ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಯಂತಹ ಯಕೃತ್ತಿನ ಸಮಸ್ಯೆಗಳ ಹೆಚ್ಚಳ ಕೂಡ ಕಾರಣವಾಗಬಹುದು. ಹಾಗಾದ್ರೆ ನಾವಿದಕ್ಕೆ ಏನು ಮಾಡಬೇಕು? ಈ ರಾಸಾಯನಿಕಗಳು ನಿಮ್ಮ ಲಿವರ್ಗೆ ಯಾವ ಗತಿ ಒದಗಿಸುತ್ತೆ ಎನ್ನುವುದನ್ನ ನೀವೀಗ ತಿಳಿದುಕೊಂಡ್ರೆ. ಆದ್ದರಿಂದ ಈ ಹಾನಿಯನ್ನ ತಪ್ಪಿಸಲು ತಿಳಿಸಲಾಗಿರುವಂತಹ ವಿಷಕಾರಿ ವಸ್ತುಗಳ ಸಂಪರ್ಕಕ್ಕೆ ಬರುವುದನ್ನ ಆದಷ್ಟು ದೂರ ಇರುವಂಥದ್ದು ಬಹಳನೇ ಒಳ್ಳೆಯದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.